ಇದು ದೇಶದ ಒಂದು ಇತಿಹಾಸ. ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ, ಕಾಂಗ್ರೆಸ್ ಅಂತಂದ್ರೆ ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಒಂದು ಪಕ್ಷದ 100 ವರ್ಷದ ಸಂಭ್ರಮ. ಇದು ಒಂದು ಪಾರ್ಟಿ ಕಾರ್ಯಕ್ರಮ ಅಲ್ಲ. ಕಾಂಗ್ರೆಸ್ ಪಕ್ಷ ಅವತ್ತು ಇದೆ, ಇವತ್ತು ಇದೆ. ಆ ಕಾರ್ಯಕ್ರಮದ ನೆನಪಿನಲ್ಲಿ ಗಾಂಧೀಜಿಯವರು 100 ವರ್ಷ ಆದಮೇಲೆ ಇವತ್ತು ನಾವು ಒಂದು ಕಾರ್ಯಕಾರಿ ಸಮಿತಿ ಮಾಡಿ ಇಡೀ ದೇಶಕ್ಕೆ ಮುಂದೆ ಯಾವ ದಿಕ್ಕಿನಲ್ಲಿ ಈ ದೇಶ ಹೋಗಬೇಕು ಅನ್ನೋದನ್ನು ಚರ್ಚೆ ಮಾಡೋಂಥ ಒಂದು ಪವಿತ್ರವಾದಂಥ ದಿನ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಕೊಡಿಸಿದ್ದಾರೆ, ಸಂವಿಧಾನ ಕೊಡಿಸಿದ್ದಾರೆ, ಇದನ್ನೆಲ್ಲ ನಾವು ರಾಷ್ಟ್ರಧ್ವಜ ಕೊಟ್ಟಿದ್ದಾರೆ, ರಾಷ್ಟ್ರಗೀತೆ ಕೊಟ್ಟಿದ್ದಾರೆ. ಇದೆಲ್ಲ ಅವರ ಮುಖಂಡತ್ವದಲ್ಲಿ ನಡೆದಂಥ ಎಲ್ಲ ಘಟನೆಗಳು. ಇದು ಸರಿಯಾದ ರೂಪಿಗೆ ಜಾರಿ ತರಬೇಕು. ಈಗ ಯಾಕೆ ಎಲ್ಲ ಸರ್ಕಾರಗಳು ಗಾಂಧೀಜಿಯವರ ಫೋಟೋನ ನಮ್ಮ ನೋಟ್ಗಳಲ್ಲಿ ಕೊಟ್ಟಿದ್ದಾರೆ? ದಿನಾ ನೆನೆಸ್ಕೊಳ್ಬೇಕು ಅಂತ ಜನ ಕೊಟ್ಟಿದ್ದಾರೆ. ಸರ್ಕಾರಗಳು ಕಟ್ಟಿದೆ, ಬ್ಯಾಂಕ್ ಕೊಟ್ಟಿದೆ, ಎಲ್ಲದಕ್ಕೂ ಕೂಡ ಕೊಟ್ಟಿದೆ. ಸೊ ಆ ನೋಟ್ ಇಲ್ಲದೆ ಯಾವ ಚಲಾವಣೆನೂ ಆಗ್ತಾ ಇಲ್ಲ. ಅಂತ ಪವಿತ್ರವಾದಂಥ ಮಹಾತ್ಮ ಅಂತ ಹೆಸರು ಪಡೆದಂಥ ನಾಯಕನ ಆಚರಣೆ ಮಾಡ್ಬೇಕಾರೆ ಯಾರೋ ಪ್ರತಿಭಟನೆಗೆ ಕಾಂಗ್ರೆಸ್ ಅವರು ಎದುರ್ಕೊಳ್ತಾರ? ಈ D K Shivakumar Congress ಪಕ್ಷದ ಅಧ್ಯಕ್ಷನಾಗಿ ಇನ್ನ ಇದ್ದೀನಿ. I am not dead, still I am alive. ಬೇರೆ ಇನ್ಯಾವುದು ಉತ್ತರ ಕೊಡಕ್ಕೆ ಹೋಗಲ್ಲ.